Hello guys, good morning, welcome back to another vlog. ಇವತ್ತು ಹದಿನೈದನೇ ತಾರೀಕು ಗೈಸ್, ಮಂಡೇ. ಟೈಮ್ ಆಗಿದೆ ಮಧ್ಯಾಹ್ನ, ಗುಡ್ ಆಫ್ಟರ್ನೂನ್ ಅನ್ನ ನಂಗೆ ಗೊತ್ತಿಲ್ಲ. ಇವಾಗ ಮಧ್ಯಾಹ್ನ ಒಂದೂವರೆ ಆಯಿತು, ಊಟ ಆಯಿತು. ನಾನು ಹೊರಟಿರೋದು ಉಜಿರೆಗೆ ಗೈಸ್. ಸೊ ಇನ್ನು ಸೀದಾ ಉಜಿರೆಗೆ. ಬ್ಯಾಗ್ ಎಲ್ಲ ಸಾಧಾರಣ ಪ್ಯಾಕ್ ಮಾಡಿ ಒಂದು ಎಂಟು ಬ್ಯಾಗ್ ಇದೆ ಗೈಸ್. ಮೊನ್ನೆ ಸ್ವಸ್ತಿಯವ್ರು ಬರೋ ಮುಂಚೆ ಇಂದ ತೊಗೊಂಡು ಬಂದಿರೋ ಬ್ಯಾಗ್ಸ್ ಅದೆಲ್ಲ. ಸೊ ಟೂ ಮಂತಿಂದ ಇಲ್ಲೇ ಇದ್ದೇನಲ್ಲ, ನಾನಿನ್ನ ಫಂಕ್ಷನ್ಸಲ್ಲಿ ಇದ್ದರೆ ಬರ್ತಾ ಹೋಗ್ತಾ ಇರೋದು. ಆ, ಮತ್ತೆ ಗಿರೀಶ ಇದ್ದಾನೆ. ಸೊ ಆಟೋ ಅಲ್ಲಿವರೆಗೂ ಇದೆ, ಉಜಿರೆವರೆಗೂ. ಆ್ಯಂಡ್ ಅದಕ್ಕೆ ಇವಾಗ ಹೊರಟಿದ್ದೇನೆ. ಇಲ್ಲದಿದ್ರೆ ಅಶೋಕನ ರಿಕ್ಷಾದಲ್ಲಿ ಹೋಗೋದೊಂದಿದೆ, because ತುಂಬ ಲಗೇಜ್ ಅಲ್ಲದ ಲಗೇಜ್ ಇದೆ ಅಲ್ಲ ಗೈಸ್, ಹಾಗಾಗಿ. ಆ್ಯಂಡ್ ನಿನ್ನೆ ಜೋರು ಜ್ವರ ಗೈಸ್. ಫಂಕ್ಷನಿಂದ ಮೊನ್ನೆನೇ ಇತ್ತು, ಮೊನ್ನೆದು ರಿಸೆಪ್ಷನ್ಗೆ ಇತ್ತು ಹುಡುಗನ ಮನೆಯಲ್ಲಿ. ಬಟ್ ನಿನ್ನೆನೂ ಅಷ್ಟೇ ಫಂಕ್ಷನ್ಸ್ ಇರಬೇಕಾದ್ರೆಲ್ಲ, ನೆಂಟರು ಬರಬೇಕಾದ್ರೆ ಏನಕ್ಕೆ ಡಲ್ ಆಗಿರೋದು ಅಂತೇಳಿ ಟ್ಯಾಬ್ಲೆಟ್ ತೊಗೊಂಡಿದ್ದೆ ಬೆಳಿಗ್ಗೆ. ಬಟ್ ನೈಟ್ ಅಷ್ಟೊತ್ತಿಗೆ ಫುಲ್ಲು ಚಳಿ ಜ್ವರ ಗೈಸ್. ಮತ್ತು ಅಮ್ಮನ ಜೊತೆ ಟ್ಯಾಬ್ಲೆಟ್ ಇಸ್ಕೊಂಡು ಇಲ್ಲೇ ಊಟ ಮಾಡಿ ಮಲಗಿದ್ದು. ಮದುವೆ ಮನೆಯಲ್ಲೇ ಊಟ ಇತ್ತು ನೈಟ್, ಬಟ್ ನಾನು ಹೋಗಿಲ್ಲ, ಹೋಗೋಕ್ಕೆ ಆಗಿಲ್ಲ ನನಗೆ. ಸೊ ಹಾಗಾಗಿ ಇವಾಗಲೂ ಅಷ್ಟೇ ಜ್ವರ ಬೆಟರ್ ಇದೆ, ಬಟ್ ಶೀತ ಮತ್ತು ಒಂದು ಸ್ವಲ್ಪ ಫುಲ್ ಬಾಡಿ ಪೇಯ್ನ್ ಆದಾಗೆಲ್ಲ ಆಗೋದು ಗೈಸ್. ನೋಡುವ, ಆ, ಕಡಿಮೆ ಇಲ್ಲದಿದ್ರೆ ಅಂತೂ ಉಜಿರೆಗೆ ಹೋಗ್ತೇನಲ್ಲ, ಈವ್ನಿಂಗ್ ಚೇತನ ಕ್ಲಿನಿಕ್ ಹೋಗೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಹೊರಟಾಯಿತು ನಂದು, ಊಟನೂ ಮಾಡಿ ಆಯಿತು. ಸೊ let's go guys. ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ, ಸೊ ಕೀಪ್ ವಾಚಿಂಗ್ ಗೈಸ್. ನಾನು ಒಂದು ಸ್ಟಿಕ್ಕರ್ ಹಾಕ್ಕೊಂಡಿದ್ದೇನೆ ಅಷ್ಟೇ. ಆ್ಯಂಡ್ ಇದೇ ಡ್ರೆಸ್ ಹಾಕ್ಕೊಂಡೆ, ಪ್ಯಾಂಟ್ ಹಾಕಿದ್ದೇನೆ ಬ್ಲ್ಯಾಕ್. ಕೂದಲು ಟ್ಯಾಂಗಲ್ ಕೂಡ ರಿಮೂವ್ ಮಾಡಿಲ್ಲ ನಾನು, ಹಂಗೆ ಇದೆ. So let's go guys. ಏನು ಬೇಜಾರಾಗುತ್ತೆ, ಈ ಬೆಡ್ಶೀಟ್ ಎಲ್ಲ ಫುಲ್ ಚೇಂಜ್ ಮಾಡಿದೆ ನಾನು ಆಯಿತಾ, because ಹೊಸ ಬೆಡ್ಶೀಟ್ ಹಾಕಿದೆಲ್ಲ ಅದನ್ನ ತೆಗೆದು ಗಾಡ್ರೇಜಲ್ಲಿ ಇಟ್ಟಿದ್ದೇನೆ, ಹಳೆ ಬೆಡ್ಶೀಟ್ ಹಾಕಿದ್ದೇನೆ. ಸೊ ನಾಳೆಯಿಂದ ಜಿಮ್ಮಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ ಗೈಸ್. ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ, ಕಡಿಮೆ ಆದರೆ ಸಾಕು. ಸೊ ಹೋಗಬೇಕು ಜಿಮ್ಮಿಗೆ ಗೈಸ್. ಸಿಕ್ಕಾಪಟ್ಟೆ ದಪ್ಪ ಆಗಿದೆ ನೋಡಿ. ಮುಂಚೆ ಇದ್ ಇದು ಕಾಣ್ತಿದ್ಯಾ, ಬೊಜ್ಜು ಕಾಣ್ತಿದ್ಯಾ ಗೈಸ್? ಆ್ಯಂಡ್ ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ ದಪ್ಪ ಆಗಿದೆ ಕೈಯೆಲ್ಲ. So keep watching guys, okay? ಆಮೇಲೆ ಸಿಗ್ತೀನಿ ಹೋಗ್ತಾ. ಗೈಸ್, ಇಲ್ಲಿ ನೋಡಿ ಗೈಸ್, ಎಷ್ಟು ಲಗೇಜ್ ಇದೆ ನೋಡಿ. One two three four five six seven seven luggage ಇದೆ ಗೈಸ್. ಟೈಮ್ ಎರಡೂವರೆ ಆಯಿತು. ಈ ಗಿರಿ ಇನ್ನೂ ಹೊರಡ್ತಾನೆ ಇಲ್ಲ ನೋಡಿ. ಅಲ್ಲಿ ಆಟೋದಲ್ಲೆಲ್ಲ ನನ್ನ ಬ್ಯಾಗ್ ಎಲ್ಲ ಇಟ್ಟಿದ್ದೇನೆ ಗೈಸ್, ಇವಾಗ ಇಟ್ಟು ಬಂದೆ. ಆ್ಯಂಡ್ ಇವನು ನೋಡಿ, ಇವನು ಒಂದು ಜಾತ್ರೆಗೆ ಹೋಗಿ ದಿಗ ಬಂದ. ಎಲ್ಲ ಪೇಷಂಟ್ಸ್ ಆಗಿದ್ದಾರೆ, ಯಾರಿಗೂ ಹುಷಾರಿಲ್ಲ. ಫಂಕ್ಷನ್ಸ್ ಎಲ್ಲ ಮುಗೀತಲ್ಲ, ಹಾಗಾಗಿ. ನೋಡ ಅವನು ಹೊರಡ್ಬೇಕಾದ್ರೆ ಎಷ್ಟು ಗಂಟೆ ಆಗುತ್ತೆ ಅಂತ ಗೈಸ್. ಓಕೆ, ಕಾದು ಕಾದು ಸಾಕಾಯ್ತು ನನಗೆ. ಅವನು ಊಟ ಮಾಡಿ ಎಲ್ಲ ಇವಾಗ ಹೊರಡಿದ್ದು. ಇನ್ನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಹೋಗ್ಬೇಕಾದ್ರೆ ಸಿಗ್ತೇನೆ ಗೈಸ್, ಬಾಯ್ ಗೈಸ್. ಮೂರು ಗಂಟೆ ಬರ್ತಿ ನೋಡಿ, ಫುಲ್ ಲಗೇಜ್ ಇದೆ. ಬೂರಂದ ತೋಲ ಅದು ಅಲ್ಪ ದೀದ್ ಒಂದೇನ ಸೂಟ್ ಕೇಸ್.
ಆಂಟಿ ಬಾಯ್, ಅಮ್ಮ ಬಾಯ್ ಬಾಯ್ ಪಮ್ಮು. ಇವರು ನಾಳೆ ಬರ್ತಾರೆ. ಬಾಯ್ ಬಾಯ್ ಮಾಮಿ ಬಾಯ್. ಕೂಡ ಎಲ್ಲ ಬಾಯ್ ನೀ ಅಮ್ಮ ಬರ್ಪೆ. ಹಾಯ್ ಮನ್ಪ್ಲಂಚ್ ಗೈಸ್, ನನ್ನ ಸಬ್ಸ್ಕ್ರೈಬರ್ ಅಂತೆ. ಅಲ್ಲಿ ಬೇಕರಿಗೆ ಹೋಗಿದ್ದೆ, ಸೊ ಅಲ್ಲಿ ನೋಡಿ ಇಲ್ಲಿ ಬಂದು ಮಾತಾಡಿಸ್ಲಿಕ್ಕೆ ಬಂದ್ರು guys. Thank you, bye bye bye. ಅಂದ್ಯಾ juice ಬರ್ಲಿ ಬಲಿ. ಬರ್ತಿ ಐದು ಗಂಟೆ ಜಸ್ಟ್ ರೀಚ್ ಆದೆ ಮನೆಗೆ ಅಷ್ಟೇ ನಾನು. ಅಷ್ಟರಲ್ಲಿ ಅಮ್ಮನ ಕಾಲ್ ಬಂತು ಕಲ್ಲಡ್ಕದಿಂದ. ಸೊ ಇನ್ನು ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಳ್ ಗೈಸ್. ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. ನಾಳೆ ಜಿಮ್ಮಿಗೆ ಹೋಗ್ಬೇಕಾದ್ರೆ ಕಂಟಿನ್ಯೂ ಮಾಡ್ತೇನೆ. ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ನೋಡು ಎಂತೆಲ್ಲ ಆಗುತ್ತೆ ಅಂತೇಳಿ. ಆ್ಯಂಡ್ ಅಲ್ಲಿ ಬೇಕರಲ್ಲಿ ಇರಬೇಕಾದ್ರೆ ಸಬ್ಸ್ಕ್ರೈಬರ್ ಸಿಕ್ಕಿದ್ದು, ಸ್ಟೂಡೆಂಟ್ ಗೈಸ್, ಬಂದು ಮಾತಾಡಿಸಿದ್ರು. So thank you so much ಈ ವ್ಲಾಗ್ ನೋಡ್ತಾ ಇದ್ರೆ. ಆ್ಯಂಡ್ ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ guys. Okay, bye. Hello guys, good morning, welcome back to, sorry, ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತೇನೆ ಗೈಸ್. ಇವತ್ತು ಹದಿನಾರನೇ ತಾರೀಕು ಮಂಗಳವಾರ, ಟೈಮ್ ಆಗಿದೆ ಎಂಟು ಕಾಲು. ನಾವು ಹೊರಟಿರೋದು ಜಿಮ್ಮಿಗೆ after long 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 break guys. I think two and half month ಆಯಿತು. ಅದಾದ ನಂತರ ಚೈತನ್ ಮದುವೆ ಇತ್ತು, ಆ, ಎರಡು ವಾರ ಆ ಕಡೆ ಆಚೆ ಈಚೆ ಆಯಿತು ಆ ಮದುವೆಯಲ್ಲಿ. ಅದಾದ ನಂತರ ಇವಾಗ ಮನೆಗೆ ಬಂದು ಮತ್ತೆ ಜಿಮ್ಮಿಗೆ ಹೋಗ್ತಾ ಇದ್ದೇನೆ. ಇವತ್ತಿಂದ first day. I think weight ಜಾಸ್ತಿನೇ ಆಗಿದೆ ನಂಗೆ ಗೊತ್ತು, because ಒಂದ್ಸರಿ ಹಾಸ್ಪಿಟಲೈಸ್ ಆದಾಗ ನಾನು ಚೆಕ್ ಮಾಡಿದ್ದೆ. ಮುಂಚೆ ಸ್ವಸ್ಥೆಯವ್ರು ಬರೋಕ್ಕಿಂತ ಮುಂಚೆ, ಜಿಮ್ಮಿಗೆ ಹೋಗೋಕ್ಕಿಂತ ಮುಂಚೆ ಎಷ್ಟಿದೆ ಅದೇ ವೆಯ್ಟಿಗೆ ಬಂದಿದ್ದೆ ನಾನು. ಸೊ ನಿನ್ನೆ ಆ, ಜ್ವರ ಮತ್ತು ಜ್ವರ ಅಷ್ಟೇನಿರಲಿಲ್ಲ, ಶೀತ ಟ್ಯಾಬ್ಲೆಟ್ ತೊಗೊಂಡಿದ್ದೆ. ಇವಾಗ ಬೆಟರ್ ಇದೆ ಸ್ವಲ್ಪ. ಹೊರಟಿದ್ದೇನೆ, ಇನ್ನು ಸ್ಕಿಪ್ ಮಾಡಿದರೆ ಅಥವಾ ಇನ್ನು ಡಿಲೇ ಮಾಡಿದರೆ ಆಗಲ್ಲ ಅಂತೇಳಿ. ಆ್ಯಂಡ್ ಈ ಔಟ್ಫಿಟ್ ಹಾಕ್ತೆ ಎಷ್ಟು ದಿವಸ ಆಯಿತು ಜಿಮ್ಮಿದು, ಸೊ ಹಾಕ್ಕೊಂಡು. ಆ್ಯಂಡ್ ಈಗ ಹೇರ್ ಸ್ಟೈಲ್ ಮಾಡ್ದೇನು ತುಂಬ ದಿವಸ ಆಯಿತು. ಯಾವ ಈಗ ಬೀಳ್ತಿತ್ತು ಗೈಸ್ ಮೊಬೈಲ್. ಫಸ್ಟ್ ಡೇ ಅಲ್ಲ ಇವತ್ತು, ನೋಡೋಣ ಹೆಂಗೆಲ್ಲ ಆಗುತ್ತೆ ಅಂತ. ಒಂದು ಬೇಜಾರಂದರೆ ಒನ್ ವೀಕ್ ಬಾಡಿ ಪೇನ್ ತಡ್ಕೋಬೇಕಲ್ಲ ಅಂತೇಳಿ. ಸ್ಟಾರ್ಟಿಂಗ್ ನಾವು ಜಿಮ್ಮಿಗೆ ಜಾಯ್ನ್ ಆದರೆ ಹೆಂಗೆ ಬಾಡಿ ಪೇನ್ ಇರುತ್ತೆ ಹಂಗೆ ಇರುತ್ತೆ ಒನ್ ವೀಕ್ವರೆಗೂ. ಸೊ ಆ ಪೇಯ್ನ್ ಇದ್ರೂ ಕಂಟ್ರೋಲ್ ಮಾಡಿಕೊಂಡು ತಡ್ಕೊಂಡು ಸ್ಕಿಪ್ ಮಾಡದೆ ಹೋಗಬೇಕು ಅಂತ ಸ್ಟ್ರಾಂಗಾಗಿ ಫಿಕ್ಸ್ ಆಗಿದ್ದೇನೆ. Because ಹಂಗೆ ಇರುತ್ತೆ ಅದು ಪೇಯ್ನ್, ತುಂಬ ಗ್ಯಾಪ್ ಆಯ್ತಲ್ಲ ಗೈಸ್, ಹಾಗಾಗಿ. ಸೊ ಬೆಳಿಗ್ಗೆ ಒಂದು ಗ್ಲಾಸ್ ನೀರು ಕುಡ್ದೆ. ಆ್ಯಂಡ್ ಫ್ರೂಟ್ಸ್ ಎಲ್ಲ ಇನ್ನು ಇವಾಗ ಬರ್ತಾ ತೊಗೊಂಡು ಬರ್ತೀನಿ ನಾನು, because ಏನೂ ಇಲ್ಲ ಮನೆಯಲ್ಲಿ. ಹಾಗಾಗಿ ಎರಡು ಚಕ್ಕುಲಿ ತಿಂದೆ ಗೈಸ್. ಮತ್ತು ಹೆವಿಯಾಗಿ ತಿನ್ನಬಾರ್ದಲ್ಲ, ಲೈಟಾಗಿ ಸ್ವಲ್ಪ ಎನರ್ಜಿ ಬೇಕಲ್ಲ ಅಂತೇಳಿ ಅಷ್ಟೇ. ಆ್ಯಂಡ್ ನಾಳೆಯಿಂದ ಕರೆಕ್ಟಾಗಿ ತಿನ್ಕೊಂಡು ಜಿಮ್ಮಿಗೆ ಹೋಗೋದು. ಸೊ ನನ್ನ ಔಟ್ಫಿಟ್ ತೋರಿಸ್ತೇನೆ, ಆಲ್ರೆಡಿ ನೋಡಿರೋ ಬಟ್ ಸ್ಟಿಲ್ ತೋರಿಸ್ತೇನೆ. ಇದು ಜುಡಿಯೋದಲ್ಲಿ ತೊಗೊಂಡಿರೋ T shirt guys. And this is my outfit. See, ದಪ್ಪ ಆಗಿದ್ದೀನಲ್ಲ.
ಯಾ ಬ್ಯಾಗ್ ಇಲ್ಲಿ ಶೂಸ್ ಮತ್ತು ವಾಟರ್ ಬಾಟ್ಲ್ ಇಟ್ಕೊಂಡಿದ್ದೀನಿ ಆ್ಯಂಡ್ ಟವಲ್ ಇಟ್ಕೊಂಡಿದ್ದೀನಿ ಅಷ್ಟೇ. ನನ್ನ ಡ್ರೆಸ್ ಎಲ್ಲ ಹಿಂಗೆ ಇದೆ ಗೈಸ್ ನೋಡಿ. ನಾನೆಲ್ಲ ಇವತ್ತು ಕ್ಲೀನ್ ಮಾಡಿ ಗೋಡ್ರೇಜಲ್ಲಿ ಇಟ್ಟು ಬಿಡ್ಬೇಕು ಇವತ್ತು. ಸೊ ಹಂಗಂಗೆ ಇದೆ ಎಲ್ಲ. ಎಲ್ಲಿ ನೋಡಿ, ಎಲ್ಲ ಸ್ಕಿನ್ ಕೇರ್, ಹೇರ್ ಕೇರ್ ಎಲ್ಲ ಹಂಗೆ ಹಂಗೆ ಇದೆಲ್ಲ. ಎಲ್ಲ ಕ್ಲೀನ್ ಮಾಡಬೇಕು ಇವತ್ತು ಜಿಮ್ಮಿಂದ ಬಂದು ಅಂದ್ಕೊಂಡಿದ್ದೇನೆ. ಸೊ ಇನ್ನು ನಾಗೇಶನಿಗೆ ಕಾಲ್ ಮಾಡ್ತೀನಿ. Let's go guys, workout ಮಾಡೋಣ. ಗೈಸ್, ಎಂಟು ಮುಕ್ಕಾಲು, ನಾನು ಬಂದೆ ಜಿಮ್ಮಿಗೆ. ಆ್ಯಂಡ್ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್. ಹತ್ತು ಮುಕ್ಕಾಲು ಆಯಿತು ನನ್ನ ವರ್ಕೌಟ್ ಆಗಿ ಹೊರಟೆ ನನ್ನ ಮನೆಗೆ. ಆ್ಯಂಡ್ ನಮ್ಮ ನಾಗಂದು ಹೊಸ ಆಟೋ ಗೈಸ್ ನೋಡಿ. ಫಸ್ಟು ಒನ್ ಟೂ ವೀಕ್ ಆಯ್ತು ಅಷ್ಟೇ ಗೈಸ್. ನೋಡ, ಮನೆಗೆ ಹೋಗಿ ನಾನು ಆಮೇಲೆ ಸಿಗ್ತೇನೆ. ಓಕೆ. ಬರ್ತೆ, ಹನ್ನೊಂದು ಗಂಟೆ ಬಂದೆ ನಾನು. ಆ್ಯಂಡ್ ಇದೊಂದು ಸೂಪರ್ ಮಾರ್ಕೆಟಲ್ಲಿ ತೊಗೊಂಡೆ ಚಿಯಾ ಸೀಡ್ಸ್, then ಕದೋಲಿ ಬಾಳೆಹಣ್ಣು, ಆ್ಯಪಲ್, ಮತ್ತೆಂತ ಗೊತ್ತಿಲ್ಲ, ಮಾವಿನಕಾಯಿ ತಿಂತಿ ಮಾವಿನಕಾಯಿ ಒಂದು ತೊಗೊಂಡೆ, ತಿನ್ನೋಣಂತ ಆಸೆ ಆಗ್ತಿತ್ತು ಅಷ್ಟೇ ಗೈಸ್, ಇಷ್ಟೇ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಇನ್ನು ನಾಳೆ ಹೆಂಗಿರುತ್ತೆ ಬಾಡಿ ಪೇಯ್ನ್ ಗೊತ್ತಿಲ್ಲ. ಇವತ್ತು ಮಲ್ಟಿ ಮಾಡಿದ್ವಿ, ಒನ್ ವೀಕ್ ಮಲ್ಟಿ ಮಾಡಿ ಅಂತ ಅಂದರು, because ಸ್ವಲ್ಪ ಬಾಡಿ ಮಸಲ್ಸ್ ಎಲ್ಲ ಫ್ರೀ ಆಗಲಿ ಅಂತೇಳಿ. ಆ, ಇವತ್ತೆಲ್ಲ ವರ್ಕೌಟ್ ಮಾಡಿದ್ವಿ, ಶೋಲ್ಡರಿಗೆ, ಲೆಗ್ಗಿಗೆ, then bicep ಎಲ್ಲ ಮಾಡಿದ್ವಿ ಗೈಸ್. ಕೆಲವೊಂದು ನೆನಪಿಲ್ಲ ನನಗೆ ಯಾವ್ಯಾವ ಎಕ್ಸ್ ಇದು ವರ್ಕೌಟ್ ಅಂತ ಹೇಳಿ. ಸೊ ಕೆಲವೊಂದು ನೆನಪಿದೆ ಅಷ್ಟೇ ನನಗೆ. ಸಂಗಿ ಬಂದಿದ್ರು ಇವತ್ತು ಜಿಮ್ಮಿಗೆ. ಸೊ ಇಬ್ಬರು ಒಟ್ಟಿಗೆ ವರ್ಕೌಟ್ ಮಾಡಿದ್ವಿ, ಖುಷಿ ಆಯಿತು ಗೈಸ್. ತುಂಬ ತಿಂಗಳಾದ ನಂತರ ಈ ಥರ ಫೀಲ್ ಆಗ್ತಿರೋದು. ಸ್ವಲ್ಪ ಸ್ವೆಟ್ ಆಯ್ತು ಅಷ್ಟೇ, ಜಾಸ್ತಿ ಏನೂ ಆಗಲಿಲ್ಲ. ಸೊ ನಾಳೆ ಬಾಡಿ ಪೇಯ್ನ್ ಇದ್ದರೂ ಹೋಗಬೇಕು, ಇನ್ನು ಕಂಟಿನ್ಯೂ ಆಗಿ ಹೋಗೋದೆ. ಆ್ಯಂಡ್ ಈ ವ್ಲಾಗ್ನ ಏನು ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟಾದರೆ like, share, comment and subscribe ಮಾಡೋಣ ಮರಿಬೇಡಿ. Thanks for watching. ನನಗೆ ವೆಯ್ಟ್ ಚೆಕ್ ಮಾಡಲಿಕ್ಕೆ ನೆನಪೇ ಇಲ್ಲ ಗೈಸ್. ನಾಳೆ ಫಸ್ಟ್ ಹೋಗಿ ವೆಯ್ಟ್ ಚೆಕ್ ಮಾಡಬೇಕು ನನಗೆ. ಸೊ ಗೊತ್ತಿದೆ ವೆಯ್ಟ್ ಜಾಸ್ತಿ ಆಗಿದೆ ಅಂತೇಳಿ. And see in the next vlog guys. ಅಲ್ಲಿವರೆಗೂ take care, bye, lots of love.